ಆಯ್ತು. ಇವಾಗ ಸಪ್ತಪದಿ ತುಳಿಸ್ತಾ ಇದ್ದಾರೆ. ಬಚ್ಚಿಟ್ಕೊಳ್ತಾ ಇದ್ದ ವಿಡಿಯೋ ಮಾಡಿ ಮನೆಗ್ ಬಂದು ಮತ್ತೆ ರಿಟರ್ನ್ ಎಷ್ಟು ಚಂದ ಮಾಡಿದ್ರು ಅಂತಂದ್ರೆ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಭಾನುವಾರ ಮದ್ವೆಗೆ ಹೊರಟಿದ್ದೀನಿ. ಅಕ್ಕಂದು ಕಸಿನ್ ಒಬ್ರದ್ದು ಮದ್ವೆ ಇದೆ, ಹಾಗಾಗಿ ರೆಡಿಯಾಗಿ ಹೊರಟಿದ್ದೀನಿ. ಬನ್ನಿ ಇವಾಗ ಪಾಪು ಎಲ್ಲ ಬರ್ತಾರೆ, ಅವ್ರ ಅಮ್ಮ ಮನೆಯಿಂದನೇ ಬರ್ತಾರೆ. ಇಲ್ಲಿ ನಾಮದಾರಿನಲ್ಲಿ ಮದ್ವೆ ಇದ್ದಿದ್ದು ಆಯ್ತಾ. ಎರಡ್ ಮೈಂಡ್ ಸೆಟ್ ಅಲ್ಲಿ ಇದೆ, ಹೋಗ್ಲೋ ಬೇಡವೋ ಹೋಗ್ಲೋ ಬೇಡವೋ ಅಂತ. ಅಂತೂ ಕೊನೆಗೂ ರೆಡಿ ಆಗಿದ್ದಾಯ್ತು. ಟೈಮ್ ಬೇರೆ ಆಯ್ತು, ಹನ್ನೆರಡಕ್ಕೆ ಹತ್ತು ನಿಮಿಷ ಇದೆ. ಬನ್ನಿ ಹೊರಡುವ. ಡೈರೆಕ್ಟ್ ಮದ್ವೆ ಹಾಲಿಗೆ ಬಂದ್ವಿ. ಬರ್ತಾ ಏನು ಕೂಡ ವಿಡಿಯೋ ಮಾಡ್ಲಿಲ್ಲ ನಾನು. ಅಕ್ಕ ಮುಂಚೆನೆ ಬಂದಿದ್ರು, ನನ್ಗೂ ಕೂಡ ಒಂದು ಸೀಟ್ ಹಿಡ್ಕೊಂಡು ಕುಂತ್ಕೊಂಡಿದ್ರು. ಹಾಗಾಗಿ ನಾನು ಇಲ್ಲಿ ಬಂದು ಕುಂತಿದ್ದೀನಿ. ನಮ್ಮನೆಯವರು ಮೇಲ್ಗಡೆ ಹೋಗ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ರು. ಇದ್ ಬಂದು ನಾಮದಾರಿ ಸಭಾಭವನ. ಲಾಸ್ಟ್ ಟೈಮ್ ಕೂಡ ನಾನು ಇಲ್ಲಿ ಒಂದು ಮದ್ವೆಗೆ ಬಂದಿದ್ದೆ ಮಾರ್ಚ್ ಅಲ್ಲಿ. ನನ್ಗೆ ಒರಿಜಿನಲ್ ವಾಯ್ಸ್ ಇಡೋದಕ್ಕಾಗ್ಲಿಲ್ಲ. ರೀಸನ್ ಇಷ್ಟೇನೆ, ಫಿಲಂ ಸಾಂಗ್ ಎಲ್ಲ ಪ್ಲೇ ಮಾಡ್ತಾ ಇದ್ರಲ್ವಾ, ಕಾಪಿರೈಟ್ ಬರ್ತದೆ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ತಾಳಿ ಕಟ್ಟಿದ್ದಾಯ್ತು, ಇವಾಗ ಸಪ್ತಪದಿ ತುಳಿಸ್ತಾ ಇದ್ದಾರೆ. ಅಕ್ಕನ ರಿಲೇಶನ್ ಮದ್ವೆ ಆಗಿತ್ತು, ನನ್ನ ಕೋ ಸಿಸ್ಟರ್ ಅವ್ರದ್ದು. ಅವ್ರದ್ದು ಫುಲ್ ಫ್ಯಾಮಿಲಿ ಎಲ್ಲಾನು ಇತ್ತು, ಅವ್ರ ರಿಲೇಟಿವ್ ಮದ್ವೆ ಅಲ್ವಾ, ಹಾಗಾಗಿ. ತಾಳಿ ಕಟ್ಟಾಗ್ತಾ ಇದ್ದ ಹಾಗ್ಲೇನೆ ಹಾಗೆ ಒಂದ್ ರೌಂಡ್ ಕೆಳಗಡೆ ಬಂದಿದ್ರು. ನಂತರ ಎಲ್ಲರೂ ಗಿಫ್ಟ್ ಕೊಡೋದಕ್ಕೆ ಅಂತ ಸ್ಟೇಜ್ಗೆ ಹೋದ್ರು. ಪಾಪು ನನ್ನ ಹತ್ರ ಚಿಕ್ಕಪ್ಪಂಗೆ ಕಾಲ್ ಮಾಡು, ನಾನು ಅವ್ರ ಹತ್ರ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಅಕ್ಕಂದು ಚಿಕ್ಕಮ್ಮನ್ ಮಗಳು ದೊಡ್ಡಮ್ಮನ್ ಮಗಳೆಲ್ಲ ಬಂದಿದ್ರಲ್ವಾ, ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ರು. ತುಂಬಾ ಜನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಹಾಗೆ ಚೈತ್ರ ಅವರು ಕೂಡ ಸಿಕ್ಕಿದ್ರು. ಚೈತ್ರ ಅವ್ರ ಅಮ್ಮ ಕೂಡ ಸಿಕ್ಕಿದ್ರು. ಅವ್ರ ಅಮ್ಮ ತುಂಬಾ ಖುಷಿಯಿಂದ ಮಾತಾಡ್ಸ್ತಾ ಇದ್ರು. ಹಾಗೆ ಚೈತ್ರ ಅವ್ರ ಹತ್ರನೂ ಕೂಡ ಮಾತಾಡಿದಾಯ್ತು. ಮೊಬೈಲ್ ನಮ್ಮನೆಯವ್ರ ಹತ್ರ ಇತ್ತು, ಹಾಗಾಗಿ ನನ್ಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ.
ಊಟ ಎಲ್ಲ ಮಾಡಿ ಐಸ್ ಕ್ರೀಮ್ ತಿಂತಾ ಕುಂತಿದ್ವಿ.
ವೀರರಾಜ.
ನನ್ ಕೋ ಸಿಸ್ಟರ್ ಇದಾರಲ್ವಾ, ಅವ್ರದ್ದು ಅಜ್ಜಿ ಮನೆ ಮಾವನ್ ಮಗ ಬಚ್ಚಿಟ್ಕೊಳ್ತಾ ಇದ್ದ, ವಿಡಿಯೋ ಮಾಡ್ತಾ ಇದ್ದಾರೆ ಅಂತ. ಹಾಗೆ ಅಕ್ಕನ್ ದೊಡ್ಡಮ್ಮನ್ ಮಗಳು, ಚಿಕ್ಕಮ್ಮನ್ ಮಗಳು ಎಲ್ಲರೂ ಹಾಯ್ ಹೇಳ್ತಾ ಇದ್ದಾರೆ. ನನ್ ಮಗ ನಮ್ಮನ್ ನೋಡ್ಕೊಂಡು ಒಂದ್ ರೌಂಡ್ ಮನೆಗ್ ಬಂದಿದ್ದಾನೆ. ಅವ್ರ ಮಮ್ಮಿ ಏನ್ ಬಂದಿಲ್ಲ, ಇಲ್ಲೇ ನಮ್ಮನೆ ಹತ್ರಕ್ಕೆ ಮದ್ವೆ ಆಗಿತ್ತಲ್ವಾ, ನಾನು ಕೂಡ ಮನೆಗ್ ಬರ್ತೀನಿ ಒಂದ್ ರೌಂಡು ಅಂತ ಬಂದಿದ್ದೇನೆ. ಇಲ್ಲಿ ಅಂಗಡಿ ಇದೆ, ರೂಪಾಂಟಿ ಅಂಗಡಿ, ಅಲ್ಲಿ ತಿಂಡಿ ಎಲ್ಲ ತಗೊಳ್ತಾ ಇದ್ದಾನೆ. ತುಂಬಾ ದಿನ ಆಗಿತ್ತಲ್ಲ ಚಿಕ್ಕಮ್ಮ, ನನ್ ರೂಪಾಂಟಿ ಅಂಗಡಿಗ್ ಬರ್ದೇನೆ ಅಂತ ಹೇಳ್ತಾ ಇದ್ದ. ಒಂದ್ ವಾರ ಆಗಿತ್ತು ಅವ್ನು ಅವ್ರ ಅಜ್ಜಿ ಮನೆಗ್ ಹೋಗ್ಬಿಟ್ಟು. ಇವಾಗ ಮನೆಗ್ ಬಂದು ಮತ್ತೆ ರಿಟರ್ನ್ ಅವ್ರ ಅಜ್ಜಿ ಮನೆಗೆ ಹೋಗ್ತಾನೆ ಅವನು.
ಇಲ್ಲಾರೆ ಅಡ್ಡಿಲ್ಲ. ಫಸ್ಟ್ ಒಂದು ಕೊಡಿ ನೋಡುವ.
ಮನೆಗ್ ಬಂದಿದ್ದೇನೆ ಖುಷಿಯಿಂದ ಓಡ್ಕೊಂಡ್ ಹೋಗ್ತಾ ಇದ್ದ ಎಲ್ಲಾರ್ ಮನೆಗೂನು. ರಾಘವೇಂದ್ರ ಕುಂತಿದ್ದ ಅಲ್ಲಿ, ರಾಘವೇಂದ್ರನ್ ಹತ್ರ ಜೋರಾಗಿ ಓಡ್ಕೊಂಡ್ ಹೋದ. ಎಲ್ಲರನ್ನು ಒಂದ್ ರೌಂಡ್ ಮಾತಾಡ್ಸ್ಕೊಂಡ್ ಬಂದ. ಹಾಗೆ ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ದು ಸ್ವಲ್ಪ ಸ್ನಾಕ್ಸ್ ಎಲ್ಲ ತಿಂದ ಪಾಪು. ಪಾಪುದು ಕೆಲವೊಂದಿಷ್ಟು ಆಟದ ವಸ್ತು ಎಲ್ಲ ಇತ್ತು ಮನೆಯಲ್ಲೇನೆ, ಅದನ್ನೆಲ್ಲ ಆಮ್ ತಗೊಂಡ್ ಹೋಗ್ತಾ ಇದ್ದಾನೆ ಇವಾಗ.
ಬೇಕಾಗಿತ್ತು ಅಂತ.
ಚೌಕಸ್ ಮಗ, ಓಡ್ಬೇಡ.
ಪಾಪು ಚಿಕ್ಕಪ್ಪ ಪಾಪುನ ಕರ್ಕೊಂಡು ಮದ್ವೆ ಹಾಲಿಗೆ ಹೋದ್ರು. ಅವ್ರ ಮಮ್ಮಿ ಪಪ್ಪ ಎಲ್ಲ ಅಲ್ಲೇ ಇದ್ರಲ್ವಾ, ಹಾಗಾಗಿ ಇವಾಗ ಅವನು ಅಜ್ಜಿ ಮನೆಗ್ ಹೋಗ್ತಾನೆ. ಇನ್ನ ಒಂದ್ ತಿಂಗ್ಳ ಅವ್ನು ಅಲ್ಲೇ ಉಳ್ಕೊಳ್ತಾನೆ, ಬರೋದಿಲ್ಲ. ನೋಡ್ಬೇಕು ಯಾವಾಗ ಬರ್ತಾನೆ ಅಂತ ಹೇಳ್ಬಿಟ್ಟು. ನಮ್ಗೂ ಕೂಡ ಮನೆಯಲ್ಲಿ ಬೇಜಾರ್ ಬರ್ತದೆ, ಹ್ಮ್ ಮನೆಯಲ್ಲೇ ಉಳ್ದಾಗ. ಎಲ್ಲಾದ್ರೂ ಹೊರಗಡೆ ಹೋದಾಗ ಅವತ್ತಿನ ದಿನ ಹೋಗ್ಬಿಡ್ತದೆ. ಇದ್ ಬಂದು ಶಾರದಾಂಬ ದೇವಸ್ಥಾನ ಆ ಪ್ರತಿಷ್ಠಾಪನೆ ಇತ್ತಲ್ವಾ, ಅಷ್ಟಬಂಧ ಪ್ರತಿಷ್ಠಾಪನೆ ಇತ್ತಲ್ವಾ, ಅವತ್ತಿನ ಕ್ಲಿಪ್ಪಿಂಗು ಆಯ್ತಾ. ತುಂಬಾ ದಿನದಿಂದ ನಾನ್ ವಿಡಿಯೋನಲ್ಲಿ ಹಾಕ್ಬೇಕು ಅಂತ ಅನ್ಕೊಂಡಿದ್ದೆ, ಹಾಕೋದಕ್ಕಾಗಿರ್ಲಿಲ್ಲ. ಎಷ್ಟು ಚಂದ ಮಾಡಿದ್ರು ಅಂತಂದ್ರೆ ಇಡೀ ಹೊನ್ನಾವರನೇ ಫುಲ್ ಈ ತರ ಮಿಂಚ್ತಾ ಇತ್ತು. ರಾತ್ರಿ ಹೊತ್ತಂತೂನು ಸಿಕ್ಕಾಪಟ್ಟೆ ಚಂದ ಕಾಣಿಸ್ತಾ ಇತ್ತು. ಈ ಬೆಳಿಗ್ಗೆ ಟೈಮ್ ನೋಡೋದಕ್ಕಿಂತ ರಾತ್ರಿ ಹೊತ್ತು ಹೋದ್ರೆ ಮಾತ್ರ ತುಂಬಾ ಚಂದ ಕಾಣಿಸ್ತಾ ಇತ್ತು. ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿದ್ರು. ಹ್ಮ್ ರಾತ್ರಿ ನಮ್ಮನೆಯವ್ರು ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡ್ ಬಂದಿದ್ರು. ನಾನ್ ಹೋಗಿರ್ಲಿಲ್ಲ, ನಮ್ಮನೆಯವರು ವಿಡಿಯೋ ಮಾಡ್ಕೊಂಡ್ ಬಂದಿದ್ದಾಗಿತ್ತು. ನಿಮ್ಗೂ ಕೂಡ ಇಲ್ಲಿ ದೇವರ ದರ್ಶನ ಮಾಡ್ಸಿದ್ದಾರೆ.
ಹಿಂದ್ಗಡೆ
ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.